ಮಳೆಯನ್ನ ಸುರಿಸಿದಂತಹ, ಚಿನ್ನದ ಒಂದು ಯಶಸ್ಸನ್ನ ಕೊಟ್ಟಂತಹ ನಮ್ಮೆಲ್ಲರ ಪ್ರೀತಿಯ one and only golden star Ganesh sir.
Please full entertainment ಈಗ. ಕಮಾನ್ ಸರ್, ಏನ್ ಸರ್ ನೀವು ಸೂಪರ್. ಕರೀರಿ ಸರ್, ಎಲ್ಲ ನಿಮ್ಮ ಫ್ರೆಂಡ್ಸ್ನ ಕರೀರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಇನ್ಸ್ಟಾ ಇನ್ಫ್ಲೂಯೆನ್ಸರ್ಸ್, ಯೂಟ್ಯೂಬರ್ಸ್ ಎಲ್ಲರೂ ಬನ್ನಿ, ಡ್ಯಾನ್ಸ್ ಮಾಡೋಣ. ನಮ್ಮದು SnehaJeevi Manjegowda YouTube channel. So ನಾವು ಕೂಡ ಅವೇರ್ನೆಸ್ ವೀಡಿಯೋಸ್ ಮಾಡ್ತಾ ಇರ್ತೀವಿ, ಈ ಥರ ಇನ್ಫಾರ್ಮೇಷನ್ಸ್ ವೀಡಿಯೋ ಮಾಡ್ತಾ ಇರ್ತೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಏ, ಇಷ್ಟು ದಿವಸ ಟ್ಯಾಲೆಂಟ್ ಆಗಿರ್ಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ನಾನು ಫಾಲೋ ಮಾಡಿ ಅನುಷಾ ಕಡ, ಓಕೆನಾ? ನೋಡಿ, ಇನ್ಫ್ಲುಯೆನ್ಸರ್ಸ್ ಇಂದ ಏನೇನು ಕಲ್ತ್ಕೊಳ್ಬೋದು ನಾವು. All right, all right, all influencers on stage, come on, quick quick. ಏನಮ್ಮ ನಿಮ್ಮ ರೀಲ್ಸ್ ಇಷ್ಟು ಫಾಸ್ಟ್ ಕೊಡುತ್ತೆ, ನೀವು ಸ್ಲೋ ಆಗಿದ್ದೀರಲ್ಲ, ಬೇಗ ಬನ್ರಿ ಬೇಗ, ಕಮಾನ್. ಈಗ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸೂಪರ್ ಡೂಪರ್ ಹಿಟ್ ಆಗಿರುವಂತಹ ಗೀತೆ ಕೃಷ್ಣ ಪ್ರಣಯ ಸಖಿ ಚಿತ್ರದ ಈ ಗೀತೆಗೆ all the influencers are going to perform. ರೆಡಿನಾ? ಎಲ್ಲ ಬಚ್ಚಿಟ್ಕೊಳ್ಳಂಗಿಲ್ಲ, ಎಲ್ಲ ಎಲ್ಲ ಸ್ಟ್ರೇಟ್ ಆಗಿ ನಿಂತ್ಕೊಂಡ್ಬಿಡಿ, ಎಲ್ರಿಗೂ ಕಾಣ್ಬೇಕು ನೀವು. ಬನ್ನಿ ಬನ್ನಿ. ವರುಣ್ ಜೆ ಇನ್ಫ್ಲುಯೆನ್ಸರು ಆದ್ರೂ ಕೂಡ ಅಲ್ಲಿ ಕೂತಿದ್ದಾರೆ, ಕುತ್ಕೊಂಡ್ಬಾರ್ದು. ಡಾನ್ಸ್ ಚೆನ್ನಾಗಿ ಮಾಡ್ತಾರೆ ವರುಣ್. ಬಾಪ ಬಾಬಿಲ್ಲ, ಯಾರೋ ಹುಡುಗಿರ್ನ ಕಳಿಸ್ಬೇಕಾ ನಿಮ್ಮನ್ನು ರಿಸೀವ್ ಮಾಡ್ಕೊಳ್ಳೋಕೆ? ಪ್ಲೀಸ್ ಬನ್ನಿ. ಆಲ್ ರೈಟ್, ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಾ? ಎಲ್ಲ ಬಂದಿದ್ದಾರಾ? ಚಂದು ಬ್ಲಾಸ್ಟರ್ ಚಂದು ಬಾಮ. ವರುಣ್ ಕಮ್ ಕಮ್. ವಿಡಿಯೋ ಮಾಡೋಕೆ ಇವಾಗ ಕ್ಯಾಮ್ರಾಮನ್ ಆಗಿರೋ ಚಂದು ಅವರು ವೇದಿಕೆಗೆ ಬರಬೇಕು. ಕಮಾನ್, ಲಾಸ್ಟ್ ಆಪರ್ಚುನಿಟಿ, ಎಲ್ಲರೂ ಬೇಗ ಕ್ವಿಕ್ ಆಗಿ. Play play. ಇವಾಗ ನೋಡೋಣ. Come on everyone, come on. ನಿಮ್ ಫೋನ್ಸ್ ಎಲ್ಲ ಇಟ್ಕೊಳ್ಳೋಕೆ ಏನಾದ್ರು ಬೇಕಾ? ಹೆಲ್ಪ್ ಬೇಕಾ? ಹಾ, ನಾವು ವಿಡಿಯೋ ಮಾಡ್ತೀವಿ, ನೀವು ಶುರು ಮಾಡಿ. ಬರ್ಲಿ ಇನ್ಫ್ಲೂಯೆನ್ಸರ್ಸ್ ಎಲ್ಲರೂ, ಇವ್ರನ್ನ ರೀಲಲ್ಲಿ ನೋಡಿರ್ತೀರಾ ನೀವು. ಚಪ್ಪಾಳೆ ಬರ್ಲಿ. Come on, put your hands together. ಬರ್ಲಿ ಚಪ್ಪಾಳೆ.
ಹಾ, ಸೂಪರ ಸೂಪರ ಸೂಪರ್ ಡೂಪರ ಸೂಪರ್ ಅನ್ನೋರು ಎಷ್ಟು ಜನ ಇದ್ರ?
ಹಂಗೆ ಸುಮ್ಮನೆ ಮೇಡಮ್.
ಸಖತ್ತಾಗಿದೆ, ನೈಸ್ ಸ್ಟೈಲ್. ಹಾಕೊಳ್ಳಿ ಹಾಕೊಳ್ಳಿ. ಎಷ್ಟು ಹುಡುಗಿರ್ನ ಇಂಪ್ರೆಸ್ ಮಾಡಕ್ ಬಂದಿರ್ತೀರಾ? ಐ ಐ ತೇರಿ, ಕಮಾನ್, ಈ ಕಡೆ ಮುಂದಕ್ಕೆ ಬಾ. ಯಾಕೆ ನಾಚ್ಕೋತಿದ್ದೀರಾ? ಬನ್ನಿ ಬನ್ನಿ ಬನ್ನಿ. ಟಕ ಟಕ. ಎಲ್ಲ ನೀವೇ ಅವ್ರನ್ನ ನೋಡಿದ್ರೆ ನಾವ್ ಯಾವ ಕಮ್ಮಿನೇ ಆಗಲ್ಲ ನಮ್ಮ ಗೋಲ್ಡನ್ ಗಣೇಶ್ ಸರ್ಗೆ.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ.
ನಾಯಕ್
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ಕನ್ನಡ ಚಿತ್ರರಂಗಕ್ಕೆ ಈ ಹೊತ್ತಿಗೆ ಬೇಕಾದ ಒಂದು ಆಕ್ಸಿಲರೇಟರ್ ಅನ್ನ ಈ ಚಿತ್ರ ಕೊಡುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗಾಗಲಿ, ಇಡೀ ತಂಡಕ್ಕೆ ಎಲ್ರಿಗೂ ಶುಭಾಶಯ.
ಸೂಪರ್. ಎಲ್ಲ ನಮ್ಮ ಡೈರೆಕ್ಟ್ ಸೊ ಡೈರೆಕ್ಟರ್ ಒಳ್ಳೆ ಡ್ಯಾನ್ಸರ್ ಅಂತೀರಾ?
ಅವರು ಡ್ಯಾನ್ಸ್ ಮಾಡ್ತಾರೆ, ಅವರು ಸೆಟಲ್ ಮಾಡ್ತಾರೆ ಈಗ.
ಬ್ಯೂಟಿಫುಲ್ ಡ್ಯಾನ್ಸರ್.
ಗಣೇಶ್ ಸರ್ ಒಂದ್ ವೇಳೆ ಅವತ್ತು ಈ ಸಬ್ಜೆಕ್ಟ್ ಮಾಡಿಲ್ಲ ಅಂದ್ರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ. That kind of subject it is a tailor made content.
ನೋಡಿ ಬೆಳೆದವನು. ನಿಮ್ಮ ರೆಡಿಮೇಡ್ ಗಂಡ ಅನ್ನೋ ಸಿನಿಮಾಕ್ಕೆ ಬ್ಲ್ಯಾಕ್ ಟಿಕೆಟ್ ತಗೊಂಡು ಹೋಗಿ ನೆಲಮಂಗಲ ಶಾಂತಲಾ ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿದವನು. ನಿಮಗೆ ನೆನಪಿದೆಯಲ್ಲ ಓಪನಿಂಗ್ ಶಾಟು, ನಿಮ್ಮ ಇಂಟ್ರಡಕ್ಷನ್ನು ನನ್ನ ಮನಸ್ಸಲ್ಲಿ ಹಾಗೇ ಇದೆ. ನೀವು ಸೈಕಲಲ್ಲಿ ಬರ್ತೀರಿ, ಒಂದು ರೌಂಡ್ ಟ್ರಾಲಿ ಶಾಟು, ಕೆಳಗಿಂದ ರೌಂಡ್ ಟ್ರಾಲಿ ಹಾಕಿ ನಿಮ್ಮನ್ನು ತೋರಿಸ್ತಾರೆ. ನಿಮ್ಮ ಸಿನಿಮಾವನ್ನು ನೋಡಿ ಶಿಳ್ಳೆ ಹೊಡೆದು ಸಿನಿಮಾ ಮೇಲೆ ಆಸೆ ಪಟ್ಟು ಬಂದವರಲ್ಲಿ ನಾನು ಒಬ್ಬ. ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದರೆ ನಮಗೆ ಭಾಳ ಒಂದು ಖುಷಿಯಾದ ವಿಚಾರ. ಆ್ಯಂಡ್ ಸುಪ್ರೀಂ ಹೀರೋ ಶಶಿಕುಮಾರ್ ಅಂತ ಪರದೆ ಮೇಲೆ ನೋಡ್ತಿದ್ವಿ, ಪೇಪರ್ಗಳಲ್ಲಿ ಓದ್ತಿದ್ವಿ. ಆ, ಇವತ್ತು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋದು ನಿಜವಾಗ್ಲೂ ನನಗೆ ಭಾಳ ಖುಷಿ ಕೊಟ್ಟಿದೆ sir. Thank you, thank you very much. ನನ್ನ ತಂದೆಯಾಗಿ ಈ ಪಿಕ್ಚರಲ್ಲಿ ಮಾಡಿದಿರಿ. ನಾನು ಅನ್ಕೊಂಡು ಆ
ಅಯ್ಯೋ, ಇಷ್ಟು ಹೆಣ್ಮಕ್ಳ ಮುಂದೆ ಯಾಕೆ ಹೇಳ್ತಿದ್ದೀರಾ ಅದನ್ನ ಅಂತ ಹೇಳ್ತಾ ಇದ್ದಾರೆ ಸರ್.
ಸಾರಿ, ನಮ್ಮ ಬ್ರದರ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಬ್ರದರ್ ಆಗಿ. ಬನ್ನಿ ಸರ್, ಬನ್ನಿ ಸರ್, ಕೇಳಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಅದು
ಬನ್ನಿ ಸರ್. ಆ ನೋಡಿ, ಬ್ರದರ್ ಫಾದರ್ ಅಲ್ಲ.
ಇಲ್ಲಿ ನಾನು ಆ್ಯಕ್ಚುಲಿ ರಿವೀಲ್ ಮಾಡಬಾರ್ದು ಅಂತಿದ್ದೆ, ಬಟ್ ಇವನು ಗಣೇಶ್ ರಿವೀಲ್ ಮಾಡ್ಕೊಟ್ಬಿಟ್ಟ. ಶೂಟಿಂಗಲ್ಲಿ ಆ್ಯಕ್ಚುಲಿ ನಮಗೆ ಕಥೆಯಲ್ಲಿ ಬಂದಿರೋ.
ಆಡಿಯೋಲಿ ತಾವೆಲ್ಲರೂ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಈ ಹಾಡನ್ನ ಕೂಡ ನೋಡಿ, ಮೊದಲಿನ ಹಾಡಿನ ಹಾಗೆ ಈ ಹಾಡನ್ನು ಕೂಡ ಸೂಪರ್ ಹಿಟ್ ಮಾಡಬೇಕು. ಈಗ ನಮ್ಮ ಫೋಟೋ ಸೆಷನ್ಸ್, ಫೋಟೋ ಆಪರ್ಚುನಿಟಿ.
ನಮ್ಮ ಮೊದಲನೇ song My Marriage Is Fix release ಆಯಿತು. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಟ್ರೆಂಡಿಂಗಲ್ಲಿದೆ. ಸೊ ಎಲ್ಲರಿಗೂ thanks ಅದನ್ನು ಅಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಕ್ಕೆ. ಸೊ ಈಗ ಇನ್ನೊಂದು ಸಾಂಗ್ ಚಿನ್ನಮ್ಮ ಚಿನ್ನಮ್ಮ ರಿಲೀಸ್ ಆಗ್ತಾ ಇದೆ. ಸೊ ಈ ಸಾಂಗ್ ಒಂದು ಬಿಟ್ ನೆನೆಸ್ಕೊಳ್ಳೋದಾದರೆ, ಇನ್ಫ್ಯಾಕ್ಟ್ ಒಂದು ಸಾಂಗ್ ಇತ್ತು. ಇದಾದ ಮೇಲೆ ಗಣೇಶ್ ಸರ್ ನಮ್ಮ ಸಾಂಗ್ ಶೂಟಿಂಗಿಗೆ ಬಂದಿದ್ದರು. ಸೊ ಹೆಂಗೆ ಅಂದರೆ, ನಂದು ಫಸ್ಟ್ ಡೇಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ, ಸಿಕ್ಕಾಪಟ್ಟೆ ಬೆಂಡೆತ್ಬಿಟ್ಟು ಸುಸ್ತಾಗ್ಬಿಟ್ಟಿತ್ತು, ಆಗ್ತಾ ಇಲ್ಲ ಅಂತ ಪೇನ್ ಕಿಲ್ಲರ್ ತೊಗೊಂಡು ಹೋದೆ. ಬಟ್.